ನಾನು ನಮ್ಮಪ್ಪ ಬಿಡಿಸ್ಕೊಂಬತ್ತೆ ಅನ್ಕಂಡೆ. ಅವನ್ನ ಬಿಟ್ಟು ಬಂದರೆ ನಮ್ಮಪ್ಪ ಬಿಡಿಸ್ಕೊಂಬತ್ತೆ ಅನ್ಕಂಡೆ. ನಮ್ಮಪ್ಪ ನೋಡಿರು ನಮ್ಮಪ್ಪನೂ ಬಿಡಿಸ್ಕೊಂಬ್ಲಿಲ್ಲ. ಇವಾಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಮ್ಮಂಗೆ ಮಾಡ್ಕೊಂಡಲ್ಲಪ್ಪ. ಹೆಂಗೆ ಮಾಡೋದು ಇವಾಗ? ಹೆಂಗೆ ಮಾಡೋದು? ಹೆಂಗೆ ಮಾಡೋಣ ಹೆಂಗೆ ಮಾಡೋಣ ಹೆಂಗೆ ಮಾಡೋಣ ಇವಾಗ? ಅಯ್ಯೋ, ಇವಾಗ ಅಕ್ಕ ಇವನ್ ತಕ್ಕ ಬಂದೈನಿ. ಅಕ್ಕ ಇನ್ನೂ ಬಿಡಿಸ್ಕೊಂಬಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗ್ಬೇಕು? ಅಪ್ಪ, ರಾಮು ಜೊತೆ ಜಗಳ ಮಾಡ್ಕೊಂಡು ಬಂದ್ಬಿಟ್ಟೆ ನಾನು. ಕಷ್ಟನೋ ಸುಖನೋ ಅಲ್ಲೇ ಇರಬೇಕಾಗಿತ್ತು, ಜಗಳ ಮಾಡ್ಕೊಂಡು ಬರಬಾರ್ದಾಗಿತ್ತು ನಾನು. ನಮ್ಮ ಅಕ್ಕ ಏನಂತಾಳೋ ಏನೋ ಇವಾಗ ಗೊತ್ತಿಲ್ಲ. ನಮ್ಮ ಅಕ್ಕ ಏನಂತಾಳೋ ಏನೋ. ಹೋಗ್ತೀನಿ, ಹೋಗೋದಂತೆ ಹೋಗಿ ಮಾತಾಡಿಸ್ತೀನಿ. ಕಾಲು ತೆಗ್ದು ಬರೋದ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಯಾವ ಹೆಣ್ಮಕ್ಳೇ ಆಗಲಿ ಗಂಡನ ಮನೆಯಿಂದ ಕಾಲು ತೆಗಿತಾ ಇದ್ದೀವಿ ಅಂದರೆ ಸಾವಿರ ಸರಿ ಯೋಚನೆ ಮಾಡಬೇಕು ಕಾಲು ತೆಗಿಬೇಕಾದ್ರೆ. ನಿಜವಾಗ್ಲೂ ಕಾಲು ತೆಗೆದು ಬರೋದು ಅಷ್ಟು ಸುಲಭ ಅಲ್ಲ. ತೆಗ್ ತೆಗೆದು ಬಂದ ಮೇಲೆ ನಾವು ಬದುಕೋದು ಅಷ್ಟು ಸುಲಭ ಅಲ್ಲ. ಬಾಳೋದು, ಗಂಡು ಮನೆ ಬಿಟ್ಟು ಬಂದು ಇರೋದು ಅಷ್ಟು ಸುಲಭ ಅಲ್ಲ. ನನಗೆ ಈಗ ಗೊತ್ತಾಗ್ತೈತೆ. ಅಪ್ಪ, ನಾನು ಯಾಕಾದರೂ ಬಂದು ಏನೋ ನನಗೆ ನಮ್ಮಪ್ಪ ಸಪೋರ್ಟ್ ಮಾಡುತ್ತೆ, ನನ್ನ ತುಂಬ ಇಷ್ಟಪಡೋದು ನಮ್ಮಪ್ಪ, ನಮ್ಮಮ್ಮನೂ ತುಂಬ ಇಷ್ಟಪಡೋದು. ಇಬ್ಬರು ಒಪ್ಕೊಂಡು ನನ್ನ ಅಲ್ಲೇ ಇಕ್ಕೆಂಬ್ತಾರೆ. ರಾಮು ಆಮೇಲೆ ಬಂದೇ ಬರ್ತಾನೆ ಅನ್ನೋದು ಅನ್ನೋ ಒಂದು ನಿರ್ಧಾರದ ಮೇಲೆ ನಾನು ಬಂದೆ. ಆದರೆ ನಮ್ಮಪ್ಪಯ್ಯ ಅಂಗಳನೇ ತುಳಿಬೇಡ ಅಂತ ಹೇಳ್ತೈತೆ. ಎಷ್ಟು ಬೇಜಾರಾಗ್ತೈತೆ ಗೊತ್ತಾ ನನಗೆ. ಏನಂತಾಳೋ ಏನೋ ನಮ್ಮ ಅಕ್ಕಯ್ಯ, ಏನು ಹೇಳಬೇಕು ಏನು. ಹೋಗ್ತೀನಿ ಒಳಗೆ ಸೀದಾನು. ಯಾಕೆ ಹೊರಗೆ ನಿಂತ್ಕೊಂಬೋದು? ಇಲ್ಲಿ ಮೊದಲೇ ಆಗ್ದಿಲ್ದಾರ ಇದ್ದಾರೆ. ಹೆಂಗೋ ಸದ್ಯ ಯಾರೂ ನೋಡಲಿಲ್ಲ. ಯಾಕೆ ಬೇಕು, ನಾನು ಬೇಗ ಒಳಗೆ ಹೋಗ್ಬಿಡ್ತೀನಿ. ಅಕ್ಕ, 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 ರಂಜಿತಕ್ಕ, ಅಕ್ಕ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಅಕ್ಕ. ಏಯ್, ಇನ್ನೂ ಅಕ್ಕ ಎಂತ ಬಂದಿದ್ಯಾ? ನಡಿಯ ಹಸಿಕೆ, ನಡಿ ಹಸಿಕೆ. ನಮ್ಮ ಮನೆಯಕ್ಕೆ ನನ್ನ ಕಾಲಕ್ಕೆ ಬಿಟ್ಟಿದೀಯ ಅಂದ್ರೆ ನೋಡು, ನಡಿ ಹಸಿಕೆ. ಅಕ್ಕ, ಅಕ್ಕ ಕ್ಷಮಿಸ್ಬಿಡೆ ಅಕ್ಕ, ಹಂಗೆ ಮಾತಾಡಬೇಡ ಕಣೆ. ಅಕ್ಕ, ನಾನು ಇವಾಗ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಕಣೆ. ರಾಮನ ಹತ್ರ ಜಗಳ ಮಾಡ್ಕೊಂಡು ಆ ಮನೆ ಹಾಳ ಸುಳ್ಳು ಹೇಳ್ದ ಅಂತ ಹೇಳಿ, ಬಾ ನಾವು ಬೆಂಗಳೂರಾಗಾದ್ರೂ ಇರೋಣ, ನಮ್ಮಪ್ಪರ ಮನೇಲಿ ಆದರೂ ಇರೋಣ ಅಂತ ಕರೆದೆ. ಆದರೆ ಬರಲಿಲ್ಲ. ನಾನು ತುಂಬ ಮೋಸ ಹೋಗ್ಬಿಟ್ಟೆ ಕಣೆ ಅಕ್ಕ, ತುಂಬ ಮೋಸ ಹೋಗ್ಬಿಟ್ಟೆ. ಅದಕ್ಕೆ ಅಕ್ಕ ನಾನು ರಾಮನ್ ಬಿಟ್ಟು ಬಂದ್ಬಿಟ್ಟೆ. ಅಪ್ಪರ ಮನೆಗೆ ಹೋಗಿದ್ದೆ, ಅಪ್ಪ ಮನೆ ಬಾಗ್ಲಿಗೆ ಬರಬೇಡ ಅಂತ ಹೇಳ್ಬಿಡ್ತು. ಏಯ್ ನಡಿಯ ಆಚೆಗೆ ನಡಿಯ. ಈಗ ಮನೆಯವಳನ್ ಬುದ್ಧಿ ಗೊತ್ತಾತೇನಿ. ಆ ಹೋಗಿ ಹೋಗಿ ಅಂತ ನೀನು ಮದುವೆ ಆಗೋದೇನು? ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ. ಹೋಗಿ ಅಂತ ಮದುವೆ ಆಗಿದೆಯಲ್ಲ, ಈ ನಾಲ್ಕು ಜನ ಕಣೆ ಗಂಡು ಮಕ್ಕಳು, ನಾಲ್ಕು ಜನ ಗಂಡು ಮಕ್ಕಳನ್ನ ಇರೋರ್ನ ಮದುವೆ ಆಗಿದೆಯಲ್ಲ, ಅಪ್ಪ ಒಬ್ಬನೇ ಮಗ ಇರೋ ಅಂತನಿಗೆ ಕೊಡೋದು. ಹ್ಞೂ ಚೆನ್ನಾಗೆಲ್ಲ ಹೊಲ ಮನೆ ಗೌರ್ಮೆಂಟ್ ಕೆಲಸದರಿಗೆ ಕೊಡೋದು. ಹೋಗಿ ಹೋಗಿ ಅಂತ ಮದುವೆ ಆಗಿ ಬಿಟ್ಟು ಬಂದಿದೆಯಲ್ಲ, ನೆಟ್ಟು ಮೂರು ದಿನನೂ ಸಂಸಾರ ಮಾಡಿಲ್ಲ, ಹೋಗಿ ಆಚೆಗೆ. ಹಾಂ ಹೋಗಿದ್ಯಾ ತಾನೇ, ಅನುಭವಿಸು. ಇವತ್ತು ನಾನು ಅಪ್ಪ ಇಂತ ನಿಷ್ಠರ ಆದೆ. ಹಾಂ ಅಪ್ಪಯ್ಯ ನಾನು ಮಾತಾಡ್ಸಲ್ಲ ಗೊತ್ತೈತೆ ಇವತ್ತು. ಹಾಂ ನನ್ನ ಮಾತಾಡಿಸ್ತಾ ಇಲ್ಲ ಕಣೆ ನಮ್ಮ ಅಪ್ಪಯ್ಯ. ನಾನು ಎಷ್ಟು ಅನುಭವಿಸ್ತಾ ಇದ್ದೀನಿ ಅಂತ ನಿನ್ನಿಂದ ನನಗೆ ಗೊತ್ತು. ಹ್ಞೂ ಇವತ್ತು ನಮ್ಮ ಅಪ್ಪ ಇಂತಾಗೆ ನಾನು ನಿಷ್ಠುರ ಆದೆ, ನೀನು ಹೇಳಿ ಕಳಿಸಿದ್ಯಾ ಅಂತ ಹೇಳಿ ನಾನು ಇವತ್ತು ಆರೋಪ ಹೊತ್ಕೊಂಡೆ. ಹಾಂ ಇವತ್ತು ನಾನು ಎಂಥ ನಿಷ್ಠುರ ಹೊತ್ಕೊಂಡಿದ್ದೀನಿ ಅನ್ನೋದು ನಿನಗೇನೇ ಗೊತ್ತು, ನಿನಗೇನು ಗೊತ್ತು? ಹಾಂ ಹೋಗಿ ಆಚೆಗೆ, ಇನ್ನೂ ಬಂದವಳೆ. ಹ್ಞೂ ಇಂತ ಹಿಂಗೆ ಬಂದೆ ಬತ್ತಿ ಎಂಬುದು ಗೊತ್ತಿತ್ತು, ನೀನು ಹಿಂಗೆ ಆಗೇ ಆಗ್ತೀಯ, ನಿನ್ನ ಜೀವನ ಹಿಂಗೆ ಆಗುತ್ತೆ ಅಂತ. ಮತ್ತು ಅವ್ನು ನೋಡಿದ್ರೆ ಬಿಕಾರಿ, ಬೀದಿ ಬಿಕಾರಿ ಇದ್ದಂಗಿದ್ದಾನೆ. ಹ್ಞೂ ಬೀದಿ ಬಿಕಾರಿನ ಮದುವೆ ಆಗಿದೆಯಾ ಅಂದಮೇಲೆ ನಿನ್ನ ನಿಂದು ಬೀದಿ ಬಿಕಾರಿ ಬಾಳೇನೆ. ಹೋಗಿ ನಂದಿನ್ನೂ ವಾಸೆ ನಿಂದು ಬೇಡ, ನಿಂದು ಬೀದಿ ಬಿಕಾರಿ ಬಾಳು. ಅಕ್ಕ ಹೊಡಿಬೇಡ ಕಣೆ, ಅಕ್ಕ ಪ್ಲೀಸ್ ಒದಿಬೇಡ ಕಣೆ, ಅಕ್ಕ ಅಕ್ಕ ಪ್ಲೀಸ್ ಒದಿಬೇಡ. ಒದಿಬೇಡ ಅಂತ ಹೇಳ್ತಾ ಇದೆಯಲ್ಲ, ಹಾಂ ಒದಿಬೇಡ ಅಂತ ಹೇಳೋಳು ಮುಂಚೆಗೆ ಯೋಚನೆ ಮಾಡ್ಕೊಂಡು ಬರ್ಬೇಕಾಗಿತ್ತು. ನಮ್ಮ ಮನೆ ಒಳಗಡೆ ಖಾಲಿ ಅದಕ್ಕಿಂತ ಮುಂಚೆ ನೀನು ಯೋಚನೆ ಮಾಡ್ಬೇಕಾಯ್ತು. ನಮ್ಮ ಅಕ್ಕ ಬಂದ್ರೆ ನಾಲ್ಕು ಕೆನ್ನಿಗೆ ಕೊಡ್ತಾಳೆ, ನಮ್ಮ ಅಕ್ಕ ಅಷ್ಟು ಸ್ಟ್ರಾಂಗು, ನಮ್ಮ ಅಕ್ಕ ಅಷ್ಟು ಸ್ಟ್ರಿಕ್ಟು ಅಂತೇಳಿ ಗೊತ್ತಿರಬೇಕಾಗಿತ್ತು. ಗೊತ್ತೇ ಐತೆ. ಹ್ಞೂ ಇಲ್ಲಿಟ್ಕೊಂಡು ನೀನು ಓಡೋಗಳು ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಓಡೋಗ್ಬೇಕಾಗಿತ್ತು ಕಣೆ. ಹ್ಞೂ ನನ್ನ ಮನೆಯಿಂದ ಅಲ್ಲ ಹೋಗಿದ್ದು. ಇವತ್ತು ನನ್ನ ಗಂಡ, ನಮ್ಮ ಅತ್ತೆ, ನನ್ನ ಹತ್ರ ಎಲ್ಲರ ಹತ್ರನೂ ನಾನು ನಿಷ್ಠುರ ಹೊತ್ಕೊಂಡೆ ಗೊತ್ತಾ? ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ನನ್ನ ಇವತ್ತು ಮಾತಾಡಿಸ್ದಂಗಾದ್ರು ನಿನ್ನಿಂದನ. ನೀನು ಹೋಗೋಳು, ನೀನು ಎಲ್ಲಿ ಅಂದರೂ ಬೇರೆ ಕಡೆ ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಮನೆಗಳಿಂದ ಹೋಗಿದ್ರೆ ಏನು ಅನ್ನಿಸ್ತಿರ್ಲಿಲ್ಲ. ನನ್ನಿಂದ ಹೋಗ್ಬಿಟ್ಟು ನೀನೇ ಸಹಾಯ ಮಾಡಿದ್ಯಾ, ನೀನೇ ಇದಕ್ಕೆಲ್ಲ ಕಾರಣ ಅಂತೇಳಿ ಅಪ್ಪಯ್ಯ ನನ್ನ ಮೇಲೆ ಮುಂಚ್ಕೊಂಡೈತಲ್ಲ. ಇವತ್ತು ನಿನ್ನಿಂದ ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಗೊತ್ತಾ? ಹಾಂ ಹೋಗಿ ಆಚೆಗೆ, ಇಲ್ಲಿ ಆಗ್ದಿಲ್ದವ್ರ ಎದುರಿಗೆಲ್ಲ ನಾನು ಮರ್ಯಾದೆ ಕಳೆದು ಬಿಟ್ಟಲ್ಲ, ಗೊತ್ತೈತೆ. ಹಾಂ ಇಲ್ಲಿ ನಮ್ಮಣ್ಣ ತಮ್ಮಂದರು ಈ ಏರಿಯಾದಲ್ಲೆಲ್ಲ ನಾನು ಎಷ್ಟು ನಿನ್ನ ಬಗ್ಗೆ ಕೋಚ್ಕೊಂಡಿದ್ದೆ ಅಂತ ಹೇಳಿ ನೀನು ಮುಂದೆಗೆ ಹೇಳ್ಬೇಕಾಗಿತ್ತು. ಅಕ್ಕ ನಾನು ಹಿಂಗೆ ಐತೆ ಕಣೆ, ನಾನು ಹೋಗಿ ಮದುವೆ ಆಗ್ತೀನಿ, ನೀನು ನಿಮ್ಮ ಏರಿಯಾದಲ್ಲೆಲ್ಲ ಹೇಳ್ಕೆ ಬೇಡ ನನ್ನ ಬಗ್ಗೆ ಅಂತ ಹೇಳಿದ್ರೆ ಹೇಳ್ಕೊಂತಿರ್ಲಿಲ್ಲ. ನನಗೆ ಎಷ್ಟು ಮರ್ಯಾದೆ ಇಲ್ದಂಗೆ ಆಯಿತು ಗೊತ್ತಾ ನಿನ್ನಿಂದನ. ಹೇಳ್ಕೊಂಡಿದ್ದಕ್ಕೂ ಅದಕ್ಕೂ ನನಗೆ ಎಷ್ಟು ಇವತ್ತು ಮರ್ಯಾದೆ ಆದಂಗೆ ಆಯಿತು ಅಂದರೆ, ಅಯ್ಯೋ ನನ್ನ ತಂಗಿ ಹಂಗೆ ಮಾಡೋ ಅಂತವಳಲ್ಲ ಅಂದ್ಕೊಂಡು ಆ ಭೂಮಿ ಎದುರಿಗೆ ನಾನು ಇವತ್ತು ಎಷ್ಟು ಕೀಳಾಗ್ಬಿಟ್ಟೆ ಗೊತ್ತೇನೆ.
ಏಯ್, ಇನ್ನು ಯಾವ ಮಕ್ಕ ಇಕ್ಕೊಂಡು ನಮ್ಮ ಮನೆ ಬಾಗ್ಲಿಗೆ ಬಂದಿದ್ಯಾ? ಏಯ್, ಹೊಡ್ದು ಆಚೆ ಕಳ್ಸೆ ಅವಳನ್ನ, ಇನ್ನು ಮನೆ ಒಳಕ್ಕೆ ಬಿಡಿಸ್ಕೊಂಡವಳೆ.
ನಡಿ ಆಸಿಕೆ, ನಡಿಯೇ ನಡಿ. ಹ್ಞೂ ನಿಮ್ಮ ಮಾಮನು ಐತೆ ನೋಡಿ, ಏನಿಲ್ಲ, ನಡಿ ಆಚೆಗೆ, ಆಚೆಗೆ ನಡಿ ಅಂತ ಹೇಳಿದ್ದು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನಡಿ.
ಇಲ್ಲಿ ನೋಡಿಲಿ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ತೀಯಾ? ನೀನು ಇಷ್ಟಪಟ್ಟು ಮದುವೆ ಆಗಿದೆಯಾ, ಕಷ್ಟ ಬರಲಿ ಸುಖನೇ ಬರಲಿ. ಇವತ್ತು ಅವನು ಹಂಗೆ ಇದ್ದವನು ಹಂಗೆ ಇರಲ್ಲ, ಅವನು ಒಂದಲ್ಲ ಒಂದಿನ ಮುಂದೆ ಬರ್ದೇ ಬರೀತಾನೆ. ಹೋಗಿ ಅವನ ಜೊತೆಗೆ ಆ, ಸಂಸಾರ ಮಾಡೋದು ಕಲಿ. ಹಾಂ, ಅಕ್ಕ ತಂಗಿಯವ್ರಿಬ್ರು ಬರೀ ದೊಡ್ಡ ಹೈ ಲೆವೆಲ್ ನೋಡೋಕೆ ಹೋಗ್ಬೇಡ್ರಿ. ಈಗ ಯಾರೇ ಆಗಲಿ ಹುಟ್ಟುತ್ತಲೇ ಶ್ರೀಮಂತರಾಗಿರಲ್ಲ. ಹಾಂ, ಕಷ್ಟಪಟ್ಟು ಅವನು ದುಡ್ದು ಒಂದಲ್ಲ ಒಂದಿನ ಚೆನ್ನಾಗಿ ಆಗ್ತಾನೆ, ಹೋಗು. ಹ್ಞೂ, ಅವನ ಜೊತೆ ಚೆನ್ನಾಗಿರು.
ಅಯ್ಯೋ ಬೀದಿ ಬಿಕಾರಿ ಇದ್ದಂಗೆ ಇದ್ದಾನೆ ಅವನೆಲ್ಲಿ ಚೆನ್ನಾಗಾಗ್ತಾನೆ ತಗ. ಹಾಂ ಮನೆ ಇಲ್ಲ ಮಠ ಇಲ್ಲ ಏನೂ ಇಲ್ಲ.
ನೀನು ಯಾಕೆ ಕಾಲು ತೆಗ್ದು ಬರಕ್ಕೋದೆ? ಮದುವೆ ಆದಾಳು ಸುಮ್ಮನೆ ಅಲ್ಲೇ ಇರಬೇಕು. ಓಹೋ, ಬಡವ ಅಂತ ಹೇಳಿ ಅಲ್ಲೇ ಬಿಟ್ಟು ಬಂದವಳೇನ?
ಹ್ಞೂನಮ್ಮ, ಅಲ್ಲ ಅವ್ರ ಅಕ್ಕ ಇನ್ನು ಅವ್ರ ಅಪ್ಪ ಅವ್ರ ಅಮ್ಮ ಇನ್ನು ನೆಚ್ಕೊಂಡು ಬಂದವಳಲ್ಲ ಇವಳು. ಆ ಇವರಪ್ಪ ಇವ್ರ ಅಮ್ಮಯ್ಯ ಎಲ್ಲ ಬರೀ ಲೆವೆಲ್ ನೋಡ್ತಾರೆ. ಇವ್ರ ಅಕ್ಕ ಇನ್ನೂ ಅವಳೇನೆ, ಹ್ಞೂ ಬರೀ ಲೆವೆಲ್ ನೋಡ್ತಾರೆ. ಈಗಳೋಳು ಲೇಪು, ನಾನು ಹೇಳ್ತಾ ಇದ್ದೀನಿ ನೋಡು, ನೀನು ಹೋಗಿ ಅವನ ಜೊತೆ ನೆಟ್ಟು ಸಂಸಾರ ಮಾಡು, ಚೆನ್ನಾಗಿರ್ತೀಯ. ಹಾಂ, ಒಂದಲ್ಲ ಒಂದಿನ ಇದೇನು ಯಾರಿಗೂ ಏನು ಶಾಶ್ವತ ಅಲ್ಲ, ಬಡತನ ಸಿರ್ತನ, ಸರಿನಾ? ಹೋಗು ಸುಮ್ಮನೆ, ಇವಳ ಹತ್ರ ಯಾಕೆ ಬತ್ತೀಯ? ಹಾಂ, ನಿನ್ನ ಪಾಡಿಗೆ ನೀನು ಹೊರಟೋಗು, ಹೋಗಿ ಅವನ ಜೊತೆ ನೆಟ್ಟಗಿರು. ಕಾಲು ತೆಗ್ದು ಬಂದಿದ್ದೀನಿ ಅಂತೀಯಲ್ಲ, ನಾಚಿಕೆ ಆಗೋದಿಲ್ವಾ? ಮೂರು ದಿನ ಸಂಪತ್ತಿಗೆ ಲವ್ ಮಾಡಿ ಮದುವೆ ಆಗಿ ಹೋಗಿ ಮದುವೆ ಆಗಿ ಒಂದು ವಾರಕ್ಕೆ ಬಿಟ್ಟು ಬಂದಿದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಹೇಳ್ಕೊಂಡು ಹಿಂಗೆ ಬರೋದಕ್ಕೆ ಕಷ್ಟ ಆಗಲಿ ಸುಖ ಆಗಲಿ ಜೊತೆಯಲ್ಲಿರಬೇಕು.
ಅದೇ ಮತ್ತೆ. ಹಾಂ, ಏಳು ರಕ್ಕಯ್ಯ, ಏಳು ಲೆವೆಲ್ಗಾತಿ, ಏಳು ಲೆವೆಲ್ಗಾತಿ, ಹೋಗಿ ನೆಟ್ಟ ಗಿರಾನ ಅಂಬಲ್ಲ. ಓಹೋ, ಬೀದಿ ಬಿಕಾರಿ ಅಂತಾಳೆ ಇವಳು. ಹ್ಞೂ, ಮತ್ತೆ ಅಲ್ಲಿ ಯಾತ್ಯಾತು ಇಲ್ಲ. ಇವಳು ನಮ್ಮನೆ ಬಾಗ್ಲಿ ಬಿಡ್ಕೊಂಬಲ್ಲ, ನಾವು ಅವಳ ಮನೆ ಬಾಗ್ಲಿಗೆ ಹೋಗಲ್ಲ. ಹಾಂ, ಅವಳ ಮನೆ ಬಾಗ್ಲಿ ಥೂ, ನಾವ್ಯಾತಕ್ಕೆ ಹೋದೆವು ತೆಗಿ. ಹ್ಞೂ, ಏಯ್ ಹೋಗಿ ಆಚೆಗೆ, ಬೀದಿ ಬಿಕಾರಿ ಇದ್ದಂಗೆ ಇದನ್ ಕಾಣತ್ತೆ ಅವನು. ಅಯ್ಯಪ್ಪ, ಅವ್ರ ಮನೆ ನೋಡಬೇಕು. ಥೂ, ಕುಕ್ ಕಮಕ್ ಸರ್ ಬರಲ್ಲ, ನಿನ್ ಕಮಕ್ ಸರ್ ಬರಲ್ಲ. ಹಳೇ ಮನೆ ಅಳ್ಳಿರುತ್ತೆ ಕಸ್ಮಾಳ. ಹ್ಞೂ, ಅಯ್ಯಯ್ಯಪ್ಪ, ಒಂದು ಲೋಟ ನೀರು ಕುಡಿಯಕ್ಕೆ ಸರ್ ಬರಲ್ಲ. ಏಯ್ ಮುಚ್ಚ ಬಾಯಿ. ಹ್ಞೂ, ಅದ್ರಾಗಿದ್ದಷ್ಟು ಅಂತ ಮನೆಯಾಗಿದ್ದಿದ್ದಷ್ಟು ನೆಮ್ಮದಿ ಇನ್ಯಾವ ಮನೆಯಾಗೋ ನೀನು ಆಶಿಸಿ ಮನೆಯಾಗಿದ್ರು ಇರಲ್ಲ. ಸುಮ್ಮನಿರಿ. ಓಹೋ, ಗುಡಿಸ್ಲಾಗ್ಲೇಳು, ಎಂಥ ಮನೆಯನ್ನ ಆಗ್ಲೇಳು. ಬಡವರಂತ ಹೇಳಿ ಅಷ್ಟು ತಿರಸ್ಕಾರ ಮಾಡಬಾರ್ದು ಯಾರನ್ನೇ ಆಗಲಿ. ಅಲ್ಲ, ಇವಳು ಬಿಟ್ಟು ಅದೇ ಬಂದವಳಲ್ಲ, ಇವಳಿಗೆ ಎಷ್ಟಿರಬೇಡ.
ಅದೇ ಮತ್ತೆ. ಹಾಂ, ಇಂಥ ಸಂಪತ್ತಿಗೆ ಯಾಕೆ ಹೋಗ್ಬೇಕಾಯ್ತು? ಹೋಗು, ಹಾಂ ಹೋಗು, ಸುಮ್ಮನೆ ಹೋಗು, ಇಲ್ಲೂ ಬಿಡ್ಕೊಂಬೋದಿಲ್ಲ. ನೀನು ಎಲ್ಲಿ ಹೋಗಿದ್ದೆ ಅಲ್ಲಿ ನೆಟ್ಟಗಿರೋದು ಕಲಿ, ಎಲ್ಲೋದ್ರೂ ನಿನಗೆ ಬೆಲೆ ಇರೋದಿಲ್ಲ, ಇಷ್ಟೇ. ಹೋಗು, ಸುಮ್ಮನೆ ಹೋಗು. ಬಿಟ್ಟು ಬಂದಿದೆಯಲ್ಲ, ಅವನೆಷ್ಟು ಬೇಜಾರು ಮಾಡ್ಕೊಂಬನ, ಅದನ್ನಾದರೂ ಸ್ವಲ್ಪ ಯೋಚನೆ ಮಾಡಬೇಕಾ ನೀನು? ಅದನ್ನು ಯೋಚನೆ ಮಾಡ್ದಂಗೆ ಬಂದು ಅಕ್ಕ ಅಂತೇಳಿ ಅಕ್ಕ ಹುಡ್ಕೊಂಡ್ ಬಂದಿದೆಯಲ್ಲ, ಹೋಗು. ಹ್ಞೂ, ನಿಮ್ಮ ಅಕ್ಕ ಇನ್ನೇನು ಹುಡ್ಕೊಂಡು ಬಂದಿದ್ಯಾ ಇಲ್ಲಿಗೆ?
ನಿನ್ನ ಮುಖ ನೋಡೋದಕ್ಕೂ ಅಸಹ್ಯ ಆಗ್ತೈತೆ. ಹೋಗೆ ಹಸಿಕ್ ಹೋಗೆ ರೀ, ಇವಳನ್ನ ಚೆನ್ನಾಗಿ ಬೈದು ಕಳ್ಸೋದ್ ಕಲೀರಿ. ಆ ಬೀದಿ ಬಿಕಾರಿ ಜೊತೆನೇ ಹೋಗ್ಲಿ. ಅಕ್ಕ ಅಕ್ಕ, ಏಯ್ ನೆಟ್ಟಗೆ ಹೋಗಿ ಸುಮ್ಮನೆ ನನ್ನ ಜೊತೆಗೆ ಇರೋದ್ ಕಲಿ. ಹ್ಞೂ, ಏನು ಹಿಂಗೆ ಅಳ್ತಾ ಬಂದಿದ್ಯಾ ನಿಮ್ಮ ಅಕ್ಕ ಇಂತಾಗಿ? ಹೋಗು ಸುಮ್ಮನೆ ಹೋಗು, ನಿನ್ನ ಪಾಡಿಗೆ ನೀನು ಇರೋದ್ ಕಲಿ.
ಹಿಂಗೆ ಅಂದವಳಲ್ಲ ನಿಮ್ಮ ಅಕ್ಕಯ್ಯ, ನಿಮ್ಮ ಅಕ್ಕಯ್ಯನೆದ್ರಿಗೂ ನಿಮ್ಮಪ್ಪ ನಿಮ್ಮಮ್ಮಯ್ಯನೆದ್ರಿಗೂ ಚೆನ್ನಾಗಿ ದುಡ್ದು, ಹಾಂ ಗಂಡ ಹೆಂಡ್ತಿ ಇಬ್ಬರು ಮನ್ಸು ಮಾಡಿ ಚೆನ್ನಾಗಿ ದುಡ್ದು, ಹಾಂ ಇವರೇ ಬರ್ಬೇಕು ನಿನ್ನ ಹತ್ರ, ಹಂಗಿರ್ಬೇಕು ನೀನು. ಹ್ಞೂ, ಹಂಗೆ ನೀನು ಚೆನ್ನಾಗೊಂದು ಮನ್ಸಿಗೆ ಏನಾದರೂ ಒಂದು ತಗೊಂಡು ಚೆನ್ನಾಗಿ ದುಡಿಯೋದು ಕಲಿ, ಹೋಗು. ಹ್ಞೂ, ಬಿಟ್ಟು ಬಂದಿದ್ಯಲ್ಲ, ಗೊತ್ತಾಗೋದಿಲ್ವೇ? ಹಾಂ, ಸ್ವಲ್ಪನಾದರೂ ನಿನಗೆ.
ಏನು ಮಾಡೋಣ ಮಾವ, ನಾನೇನು ಅನ್ಕೊಂಡೆ ಅಂದರೆ ನಾನು ಬಂದರೆ ನಮ್ಮ ಅಪ್ಪರ ಮನೇಲಿ ಇರ್ಬೋದು, ಇದ್ದರೆ ಅಲ್ಲಿಗೆನೆ ಬರ್ತಾನೆ ರಾಮು, ಅಲ್ಲೇ ಇದ್ರಾಯ್ತು ಅಂತ ಅಂದ್ಕೊಂಡೆ. ಆದರೆ ಅಪ್ಪ ಅಮ್ಮಯ್ಯ ಯಾರು ನನ್ನ ಬಿಡಿಸ್ಕೊಂಬಲ್ಲ ಅಂದರು. ಇವಳು ಇಷ್ಟೊಂದು ನನಗೆ ಕೀಳಾಗಿ ನೋಡ್ತಾ ಇದ್ದಾಳೆ. ಹಾಂ, ನಾನು ಅವನ ಜೊತೆ ಹೋಗಿ ಮದುವೆ ಆಗಿರೋದಕ್ಕೆ. ಸರಿ ಆಯಿತು ಮಾವ, ನಾನು ಬರ್ತೀನಿ, ಹೋಗ್ತೀನಿ, ಇನ್ನೇನು ಮಾಡೋದು.
ಹೋಗು, ಹೋಗಿರೋದ್ ಕಲಿ. ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಹೋದ್ಮೇಲೆ ಏನೇ ಬಂದರು ಅನ್ಭವಿಸ್ಕೊಂಡು ಅಲ್ಲಿರ್ಬೇಕು. ಬಂದಿದೆಯಲ್ಲ, ಕಾಲು ತೆಗ್ದು ಸ್ವಲ್ಪನಾದ್ರೂ ಯೋಚನೆ ಮಾಡ್ಬೇಕು ನೀನು. ಸರಿ ಆಯ್ತತ್ತೆ, ಹೋಗ್ತೀನಿ. ಕಷ್ಟನೋ ಸುಖನೋ ಏನೇ ಬರಲಿ, ಹೋದ್ಮೇಲೆ ಅನ್ಭವಿಸ್ಕೊಂಡಿರ್ಬೇಕು. ಕಾಲು ತೆಗ್ದು ಬಂದರೆ ಇದೇ ಮರ್ಯಾದೆ ನೋಡಿ. ಇವಳು ಹೋಗಿ ಇವತ್ತು ಏನೂ ಇಲ್ಲ, ಬೀದಿ ಬಿಕಾರಿ ಅಂತ ಹೇಳಿ ಬಿಟ್ಟು ಬಂದವಳೆ. ಬಿಟ್ಟು ಬರೋದ್ಕಿಂತ ಮುಂಚೆಗೆ ಸಾವಿರ ಸತಿ ಯೋಚನೆ ಮಾಡಬೇಕು. ಹ್ಞೂ ಹೋಗೋದ್ಕಿಂತ ಮುಂಚೆಗೇ ಯೋಚನೆ ಮಾಡಿದರೆ ಇದೆಲ್ಲನ ಇವಾಗ ಯೋಚನೆ ಮಾಡಬೇಕಾಗಿತ್ತು. ನೋಡ್ತಾ ಇರ್ರಿ, ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.